ನಡು ಮೈದಾನದಲ್ಲಿ ಬಾಂಗ್ಲಾದೇಶ ಆಟಗಾರರ ಮೋಸದಿಂದ ಕೋಪಗೊಂಡ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರನ್ನು ಹೊಡೆಯಲು ಮುಂದಾದರು. ನಂತರ ಆದ ಘಟನೆಯನ್ನು ನೋಡಿ ಅಂಪೈರ್ ಪಂದ್ಯವನ್ನು ಮಧ್ಯಕ್ಕೆ ನಿಲ್ಲಿಸಬೇಕಾಯಿತು ಹಾಗೂ ಮುಷ್ಫಿಕುರ್ ರಹೀಂ ತನ್ನ ಜೀವ ಉಳಿಸಲು ಡ್ರೆಸ್ಸಿಂಗ್ ರೂಮ್ಗೆ ಓಡಿಹೋದರು. ಆದರೆ ಅಷ್ಟು ಗಂಭೀರ ವಿಷಯ ಏನಿತ್ತು? ಕಾನ್ಪುರ ಮೈದಾನದಲ್ಲಿ ರೋಹಿತ್ ಮತ್ತು ಕೊಹ್ಲಿ ಅವರ ಉಗ್ರ ಕೋಪ ಏಕೆ ಕಾಣಿಸಿತು ಹಾಗೂ ಬಾಂಗ್ಲಾದೇಶ ಆಟಗಾರರು ಯಾವ ಹೀನ ಕಾರ್ಯ ಮಾಡಿದರು? ಇದರಿಂದ ಕೊಹ್ಲಿ ಮತ್ತು ರೋಹಿತ್ ಏಕೆ ಅಷ್ಟು ಕೋಪಗೊಂಡರು? ನಡು ಮೈದಾನದಲ್ಲಿ ನಡೆದ ಈ ತೀವ್ರ ವಿವಾದದ ಸಂಪೂರ್ಣ ವಿಡಿಯೋವನ್ನು ನಾವು ನಿಮಗೆ ತೋರಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ರೋಹಿತ್ ಮತ್ತು ಕೊಹ್ಲಿಯ ಅಭಿಮಾನಿಯಾಗಿದ್ದರೆ ನಮ್ಮ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಕ್ರಿಕೆಟ್ನಲ್ಲಿ ಯಾವುದಾದರೂ ಅಪ್ರಾಮಾಣಿಕ ಮತ್ತು ಕೆಟ್ಟ ನಡತೆಯ ತಂಡವಿದ್ದರೆ ಅದು ಬಾಂಗ್ಲಾದೇಶ ತಂಡ ಎಂದು ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಗೂ ಗೊತ್ತಿದೆ. ಆದರೆ ಟೀಂ ಇಂಡಿಯಾ ಅವರಿಗೆ ಅವರ ಸ್ಥಾನವನ್ನು ತೋರಿಸುವಲ್ಲಿ ಯಾವುದೇ ಕೊರತೆ ಬಿಟ್ಟಿಲ್ಲ. ಚೆನ್ನೈನ ಮೈದಾನದಲ್ಲಿ ಭಾರತ ಅವರನ್ನು ಅವಮಾನಗೊಳಿಸಿದಷ್ಟಲ್ಲದೆ ಕಾನ್ಪುರ ಮೈದಾನದಲ್ಲಿ ಎರಡನೇ ಟೆಸ್ಟ್ ಪಂದ್ಯದಲ್ಲೂ ಬಾಂಗ್ಲಾದೇಶ ತನ್ನ ಮಾನವನ್ನು ರಕ್ಷಿಸಲು ಕೊನೆಯ ಹೋರಾಟ ನಡೆಸುತ್ತಿತ್ತು. ಅಲ್ಲಿ ಮತ್ತೆ ಅವರ ಮುಖ ಕಪ್ಪಾಗುವುದು ಖಚಿತವಾಗಿತ್ತು. ಆದರೆ ಇದೇ ಮಧ್ಯದಲ್ಲಿ ಮೊದಲ ದಿನದ ಎರಡನೇ ಸೆಷನ್ನಲ್ಲಿ ನಡು ಮೈದಾನದಲ್ಲಿ ಒಂದು ತೀವ್ರವಾದ ವಿವಾದ ಉಂಟಾಯಿತು. ಇದರಿಂದ ಇಡೀ ಕ್ರಿಕೆಟ್ ಜಗತ್ತಿನಿಂದ ಹಿಡಿದು ಕೋಟ್ಯಂತರ ಕ್ರಿಕೆಟ್ ಪ್ರೇಮಿಗಳಿಗೂ ಶಾಕ್ ಆಯಿತು. ಹೌದು ಸ್ನೇಹಿತರೆ, ಕಾನ್ಪುರದಲ್ಲಿ ಬೆಳಿಗ್ಗೆಯಿಂದಲೇ ಹವಾಮಾನ ಕೋಪಗೊಂಡಿತ್ತು. ಮಳೆಯ ಕಾರಣದಿಂದಾಗಿ ಮೊದಲ ಪಂದ್ಯದಲ್ಲಿ ವಿಳಂಬವಾಗಿತ್ತು ಹಾಗೂ ಲಂಚ್ ನಂತರ ಕಳಪೆ ಬೆಳಕಿನ ಕಾರಣದಿಂದ ಎರಡನೇ ಸೆಷನ್ ಆರಂಭವಾಗಲು ವಿಳಂಬವಾಯಿತು. ಆದರೆ ಈ ಮಧ್ಯದಲ್ಲಿ ಬಾಂಗ್ಲಾದೇಶವು ಕೇವಲ 100 ರನ್ ಗಳಿಸುವಷ್ಟರಲ್ಲಿ ತನ್ನ 3 ವಿಕೆಟ್ ಅನ್ನು ಕಳೆದುಕೊಂಡಿದ್ದಾಗ ಟೀಂ ಇಂಡಿಯಾ ಬಾಂಗ್ಲಾದೇಶ ತಂಡದ ಮೇಲೆ ಸಂಪೂರ್ಣವಾಗಿ ಹಾವಿಯಾಯಿತು. ಇದರೊಂದಿಗೆ 35 ಓವರ್ಗಳಲ್ಲಿ ಬಾಂಗ್ಲಾದೇಶ 3 ವಿಕೆಟ್ಗಳ ನಷ್ಟಕ್ಕೆ ಕೇವಲ 107 ರನ್ ಗಳಿಸಿತು. ಅಷ್ಟರಲ್ಲಿ ಬ್ಯಾಟಿಂಗ್ ಮಾಡುತ್ತಿರುವ ಮುಷ್ಫಿಕುರ್ ರಹೀಂ ಮತ್ತು ಮೊಮಿನುಲ್ ಹಕ್ ಅಂಪೈರ್ ಅವರ ಬಳಿ ಹೋಗಿ ಪಂದ್ಯವನ್ನು ನಿಲ್ಲಿಸಲು ಅಪೀಲ್ ಮಾಡುತ್ತಿದ್ದರು. ಈ ದೃಶ್ಯವನ್ನು ನೋಡಿ ಸಂಪೂರ್ಣ ಸ್ಟೇಡಿಯಂ ಸೇರಿದಂತೆ ರೋಹಿತ್, ಕೊಹ್ಲಿ ಮತ್ತು ಸ್ಟ್ಯಾಂಡ್ನಲ್ಲಿ ಕುಳಿತಿದ್ದ ಗಂಭೀರ್ ಅವರು ಕೂಡ ಶಾಕ್ ಆದರು. ಏಕೆಂದರೆ ಬೆಳಕು ಕಡಿಮೆ ಇದ್ದರೂ ಸ್ಟೇಡಿಯಂನ ಎಲ್ಲಾ ಲೈಟ್ಗಳು ಆನ್ ಆಗಿತ್ತು ಮತ್ತು ಇದರಿಂದ ಭಾರತೀಯ ಬಾಲರ್ಗಳಿಗೆ ಆಡಲು ಯಾವುದೇ ತೊಂದರೆ ಇರಲಿಲ್ಲ. ಅದಕ್ಕಾಗಿ ರೋಹಿತ್ ಶರ್ಮಾ ಕೂಡ ಓಡಿ ಅಂಪೈರ್ ಬಳಿ ಹೋಗಿ ವಿಷಯವನ್ನು ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಾರೆ. ಆದರೆ ಅಂಪೈರ್ ಅವರು ಪಂದ್ಯವನ್ನು ನಿಲ್ಲಿಸಲು ರೋಹಿತ್ ಅವರಿಗೆ ಹೇಳಿದಾಗ ರೋಹಿತ್ ಕೂಡ ಶಾಕ್ ಆಗುತ್ತಾರೆ. ಹೌದು ಸ್ನೇಹಿತರೆ, ಅಂಪೈರ್ ಹೇಳುತ್ತಾರೆ, ನೀವು ಬಾಲಿಂಗ್ ಮಾಡಬೇಕಾದರೆ ನೀವು ವೇಗದ ಬಾಲಿಂಗ್ ಬದಲು ಸ್ಪಿನ್ ಬಾಲಿಂಗ್ ಅನ್ನು ಮಾಡಬೇಕು, ಇಲ್ಲದಿದ್ದರೆ ಪಂದ್ಯವನ್ನು ನಿಲ್ಲಿಸಬೇಕಾಗುತ್ತದೆ, ಏಕೆಂದರೆ ಈ ಪರಿಸ್ಥಿತಿಯಲ್ಲಿ ಬ್ಯಾಟ್ಸ್ಮ್ಯಾನ್ಗಳಿಗೆ ಆಡಲು ತೊಂದರೆಯಾಗುತ್ತಿದೆ ಎಂದು ಹೇಳಿದರು. ಅಂಪೈರ್ನ ಈ ಮಾತುಗಳನ್ನು ಕೇಳಿ ರೋಹಿತ್ ಶರ್ಮಾ ಹಾಗೂ ಕೊಹ್ಲಿ ಅವರ ಕೋಪ ಬಹಳ ಮೇಲಕ್ಕೆ ಏರಿತ್ತು. ಸ್ನೇಹಿತರೆ, ಸ್ಪಷ್ಟವಾಗಿ ಕಾಣಿಸುತ್ತಿತ್ತು ಬಾಂಗ್ಲಾದೇಶ ತಂಡ ಮೋಸದ ಆಟವಾಡುತ್ತಿದೆ ಮತ್ತು ಅವರು ಭಾರತೀಯ ತಂಡದ ಆಕ್ರಮಣದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ ಎಂದು. ಆದ್ದರಿಂದ ಕೋಪಗೊಂಡಿದ್ದ ರೋಹಿತ್ ಶರ್ಮಾ ಅವರು ಕೂಡ ನಡು ಮೈದಾನದಲ್ಲಿ ಅಂಪೈರ್ನೊಂದಿಗೆ ವಾದ ಮಾಡಲು ಆರಂಭಿಸುತ್ತಾರೆ ಹಾಗೂ ರೋಹಿತ್ ಮತ್ತು ಕೊಹ್ಲಿ ಸೇರಿ ಅಂಪೈರ್ನ ನಿರ್ಧಾರವನ್ನು ಬದಲಾಯಿಸಲು ಪ್ರಯತ್ನಿಸುತ್ತಾರೆ. ಆದರೆ ಹಿಂಭಾಗದಿಂದ ಬಾಂಗ್ಲಾದೇಶಿ ಬ್ಯಾಟ್ಸ್ಮನ್ಗಳು ನೇರವಾಗಿ ಡ್ರೆಸ್ಸಿಂಗ್ ರೂಮ್ಗೆ ಮರಳುತ್ತಿರುತ್ತಾರೆ. ಇದನ್ನು ನೋಡಿ ಕಿಂಗ್ ಕೊಹ್ಲಿ ಓಡುತ್ತಾ ಅವರ ಹಿಂದೆ ಹೋಗಿ ಅವರನ್ನು ಹಿಡಿದು ಹಿಂತಿರುಗಿಸಲು ಪ್ರಯತ್ನಿಸುತ್ತಾರೆ. ವಿರಾಟ್ ಅವರನ್ನು ನೋಡಿದಾಗ ಅವರು ಮುಷ್ಫಿಕರ್ ಮೇಲೆ ದಾಳಿ ಮಾಡಲಿದ್ದಾರೆ ಎಂಬ ಭಾವನೆ ಉಂಟಾಗುತ್ತದೆ.
ಭಾರತೀಯ ಆಟಗಾರರು ಪಂದ್ಯವನ್ನು ಮುಂದುವರಿಸಲು ಎಲ್ಲಾ ರೀತಿಯ ಪ್ರಯತ್ನ ಮಾಡುತ್ತಾರೆ. ಆದರೆ ಬಾಂಗ್ಲಾದೇಶ ಅವರ ಯೋಜನೆಯಲ್ಲಿ ಯಶಸ್ವಿಯಾಗುತ್ತದೆ ಮತ್ತು ಭಾರತಕ್ಕೆ ಪಂದ್ಯವನ್ನು ನಿಲ್ಲಿಸಲು ಕಷ್ಟವಾಗುತ್ತದೆ. ರೋಹಿತ್ ಮತ್ತು ಕೊಹ್ಲಿ ಮೈದಾನದಲ್ಲಿ ಎಷ್ಟೇ ಕೋಲಾಹಲ ಉಂಟು ಮಾಡಿದರೂ ಕೊನೆಗೂ ಅಂಪೈರ್ ಅವರ ಮಾತಿಗೆ ಗಮನ ಕೊಡುವುದಿಲ್ಲ. ಇದನ್ನು ನೋಡಿ ಇಡೀ ಸ್ಟೇಡಿಯಂ ನಿರಾಶೆಯಲ್ಲಿತ್ತು. ಗಂಭೀರ್ ಅವರು ಕೂಡ ಬಹಳ ಕೋಪಗೊಂಡಿದ್ದರು. ನಡು ಮೈದಾನದಲ್ಲಿ ನಡೆದ ಈ ತೀವ್ರ ವಿವಾದವು ಸಂಪೂರ್ಣ ಕ್ರಿಕೆಟ್ ಜಗತ್ತಿನ ಗಮನವನ್ನು ಸೆಳೆದಿದೆ ಮತ್ತು ಈ ಜಗಳದ ವಿಡಿಯೋ ವೇಗವಾಗಿ ವೈರಲ್ ಆಗುತ್ತಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಘಟನೆಯಲ್ಲಿ ಬಾಂಗ್ಲಾದೇಶ ಮತ್ತು ಭಾರತ ತಂಡದಲ್ಲಿ ಯಾರ ತಪ್ಪಿದೆ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.